ಹಲೋ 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 ಹೇಳ್ರಿ ಚೆನ್ನಾಗಿರ ಸರ್.
ಹೇಳಿ ಸರ್.
ನಮ್ಮ ಭಾಗದಲ್ಲಿ ಇರೋ ಕೆಲ್ಸಗಳನ್ನೆಲ್ಲ ಹಾಳು ಮಾಡಿ ಅಧ್ವಾನ ಹೋಗ್ಬಿಟ್ಟಲ್ಲ, ಏನಪ್ಪ ಮಾಡೋಣ?
ಯಾರು ಸರ್?
ನೀವೇ
ನಾವೇ ಮಾಡಿದೀವ?
ಕೇರಳ ಪಕ್ಷದವರು.
ಯಾವ ಯಾವ ಸಾಕ್ಷಿ ಇಟ್ಕೊಂಡು ಹೇಳ್ತಾ ಇದೀರಾ?
ಸಾಕ್ಷಿ ಪಾಕ್ಷಿ ಏನು ಕೇಳಲ್ಲ ಚೆನ್ನಯ್ಯ.
ಹ್ಮ್
ನಾನು ಶುಕ್ರವಾರ ಪೇಪರ್ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀನಿ.
ಹ್ಮ್
ಪಂಚಾಯತಿಂದ ಆಗ ಕೆಲ್ಸಗಳೆಲ್ಲ ಹಾಳು ಮಾಡಿದೆ ನೀನು, ಅದು ನಾನು ಮಾತಾಡ್ತೀನಿ, ಅದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್
ಇವತ್ತು ತಾಲೂಕಲ್ಲಿ ಇಲ್ಲ ಪಂಚಾಯತಿಲಿ ಒಂದ್ ಕೆಲ್ಸ ಆಯ್ತಾವ, ಬಂದ್ ಅಳಾಡ್ಸ್ಬಿಟ್ಟು ಹೋಗ್ಬಿಟ್ಟಿದ್ಯಾ?
ಹ್ಮ್ ಹ್ಮ್
ರೇ ನೀನ್ ನಾನು ರೆಕಾರ್ಡ್ ಮಾಡ್ಕೊತೇ, ನೀನ್ ರೆಕಾರ್ಡ್ ಮಾಡ್ಕೊಳ್ಳೋ ಚೆನ್ನಯ್ಯ.
ನಾನ್ ರೆಕಾರ್ಡ್ ನಾನ್ ಯಾಕೆ ಮಾಡ್ಕೊಳ್ಳ? ನನ್ಗೆ ಅವಶ್ಯಕತೆ ಇಲ್ಲ, ನಾನು ಯಾಕೆ ರೆಕಾರ್ಡ್ ಮಾಡ್ಕೊಳ್ಳಿ?
ಹಾ ಅಲ್ಲ, ಇವಾಗ ನಮ್ ಪಂಚಾಯತಿಂದ ಒಂದೇ ಒಂದು ಪೇಪರ್ ತಗೊಳಕ್ ಆಯ್ತಲ್ಲ ನಮ್ ಕೈಲಿ.
ಯಾಕೆ ತಗೊಳಕ್ ಆಯ್ತಿಲ್ಲ? ಲೀಗಲ್ ಆಗಿದ್ರೆ ಯಾಕೆ ಕೊಡಲ್ಲ ಅಧಿಕಾರಿಗಳು?
ರೇ ಲೀಗಲ್ ಎಲ್ಲ ಬರ್ಬ, ಈಗ ಎಲ್ಲಾ ಕೆಲ್ಸಗಳು ಸ್ಟಾಪ್ ಆಗ್ಯಾವೆ ನಿನ್ನಿಂದ.
ನನ್ನಿಂದಲೇ ಸ್ಟಾಪ್ ಆಗವ?
ಹೌದು, ಪಂಚಾಯತಿಗೆ ಬಂದು ಅಳಾಡ್ಸಿ ಹೋಗ್ಬಿಟ್ಟಿದ್ದಿ, ಏನ್ ಕೆಲ್ಸಗಳು ಆಯ್ತಾವ ಇಲ್ಲಿ?
ಹಾ,
ಬೈಲ್ ನೀನು ಪ ಬೈಲಿ ಬೈರಂಗದ್ ಬೈಲಿ ಪೇಪರ್ ಸ್ಟೇಟ್ಮೆಂಟ್ ಮಾಡೋಣ.
ಎಲ್ಲಿ ಬರ್ಬೇಕು ಬಹಿರಂಗಕ್ಕೆ?
ರೇ ಸರ್ಕನಾಡಿ ಗೇಟಿಗೆ ಬನ್ರಿ, ನಾನು ಪೇಪರ್ ನಾನು ಕರ್ಸ್ತೀನಿ, ನೀನು ಕರ್ಸುವ.
ಕರ್ಸ್ರಿ. ನಾನ್ ಕರ್ಸಲ್ಲ, ನೀ ತಾನೇ ಫೋನ್ ಮಾಡಿರೋದು.
ಬಾಯ್ಲಿ ನಾನೇ ಕರ್ಸ್ತೀನಿ ಬಾ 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 ಬಾ, ಇವತ್ತೇ ಬಾ ಬೇಕಾದ್ರೆ, ಇವತ್ ಮಾತಿಯ ನಾಳೆ ಬತ್ತೀಯ ಗೊತ್ತಿಲ್ಲ.
ನೀನ್ ಕರ್ದೇಟ್ಗೆ ಬರ್ಬೇಕು ಅಂತ ಏನ್? ಅಲ್ಲಲ್ಲ,
ಚೆನ್ನಯ್ಯ ನನ್ಗೆ ಅಭಿವೃದ್ಧಿ ಕೆಲ್ಸಗಳು ಏನು ಆಯ್ತಾ ಇಲ್ಲ ರೀ,
ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ. ನೀನ್ ಕರ್ದೇಟ್ಗೆ ಬರಕ್ಕೆ ನೀನ್ ಕರ್ದೇಟ್ಗೆ ಬರಕ್ಕೆ ನೀನೇನ್ ಹೈಕಮಾಂಡ್ ಅಲ್ಲ, ಕೇಳಿಸ್ತಾ?
ಹೇಳ್ತಾ ಇದೀನಿ ಹೇಳ್ರಿ.
ಒಂದಿನ ಡೇಟ್ ಕೊಡು, ಇಲ್ಲಿ ಕೇಳಿ, ಒಂದಿನ ಒಂದಿನ ಡೇಟ್ ಕೊಡಿ, ಕರ್ಸಿ.
ಅಂದ್ರೆ ನೀನ್ ಹೈಕಮಾಂಡ? ಹಾ
ಅವ್ರು ಯಾರನ್ನು ಕರ್ಸ್ತೀರಾ, ನಾನು ಬರ್ತೀನಿ, ಕೇಳಿಸ್ತಾ?
ಹಾ ರೇ ನೀನು ಮೀಡಿಯಾ ಅಲ್ಲ, ಓನ್ಲಿ ಪಕ್ಷ.
ಹಾ, ಮತ್ ನೀನ್ ಮೀಡಿಯಾನಾ? ಹಾ
ನೀನು ಓನ್ಲಿ ಪಕ್ಷ, ಕೆ ಆರ್ ಆರ್ ಪಕ್ಷ ಅಷ್ಟೇ, ಮೀಡಿಯಾ ಅಲ್ಲ ನೀನು.
ಹಾ, ನಾನ್ ಮೀಡಿಯಾ ಅಂತ ಹೇಳ್ದ ನಿನ್ಗೆ?
ಹಾ ಯಾರ್ ಹೇಳ್ತಾ ಇದ್ದೀ ಈ ಮಾತ ನೀನು? ಮೀಡಿಯಾ ಅಂತ ಮೀಡಿಯಾ ನಾವ್ ಕಣ್ರಿ.
ನಿನ್ಗೆ ಹೇಳ್ತಾ ಇರೋದು, ನಿನ್ಗೆ ನಿನ್ಗೆ ಹೇಳ್ತಾ ಇರೋದು.
ಹಾ ಹೇಳು,
ಏನ್ ನೀನ್ ಹೇಳು, ನಾನೇನ್ ಹೇಳಲಿ?
ಏನ್ ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಕೆಲ್ಸಗಳನ್ನೇ ಸ್ಟಾಪ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ನೀನು ಅಳಾಡ್ಸ್ಬಿಟ್ಟು ಏನ್ ಏನ್ ಮಾಡ್ಬೇಕು ಹೇಳು?
ಮಾ ಅಳ್ಳಾಡ್ಸಿ ಗಿಳ್ಳಾಡ್ಸಿ ಅವೆಲ್ಲ ಪದ ಬಳಕೆ ಬೇಡ. ಸ್ವಚ್ಛವಾಗಿ ಮಾತಾಡ್ತೀಯ ಮಾತಾಡು, ಗೌರವಯುತವಾಗಿ ನಾನು ಮಾತಾಡ್ತಾ ಇದ್ದೀನಿ.
ರೇ ಗೌರವಾನ್ವಿತವಾಗಿ ಮಾತಾಡ್ತೀನಿ ಹೇಳ್ರಿ.
ಹಾ, ನಾನ್ ಗೌರವ ನಾನ್ ಗೌರವ ಕೊಡುವಾಗ ನೀವು ಗೌರವ ಕೊಡ್ಬೇಕು. ಅದ್ಬಿಟ್ಟು ಬೇರೆ ತರ ಮಾತುಗಳು ಬೇಡ ನಮ್ಮ ಹತ್ರ.
ನಾವೇನು ಲೆಕ್ಕಾಚಾರಕ್ಕೇನು ತಪ್ಪಾಗಿ ಮಾತಾಡ್ತಾ ಇಲ್ಲ ನೋಡ ಚೆನ್ನಯ್ಯ.
ಹಾ, ಒಂದು ಟೈಮಲ್ಲಿ ಒಂದು ಟೈಮಲ್ಲಿ ನಿನ್ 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 ಮನೆ ಕೆಲ್ಸಕ್ಕೆ ಇದೇ ಚೆನ್ನಯ್ಯ ಬೇಕಾಯ್ತು. ಇವತ್ತೇನ್ ಹಿಂಗ್ ಮಾತಾಡ್ತಾ ಇದೀಯ ನೀನು?
ಏನ್ ಅಲ್ಲ, ಅವತ್ತು ಮನೆ ಕೆಲ್ಸ ಮಾಡಿದೆ ಓಕೆ, ಇಲ್ಲ ಅಂತಲ್ಲ.
ಹಾ,
ಎಲ್ಲ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿವೆ ಸೊಟ್ಗನಹಳ್ಳಿ gate ಅಲ್ಲಿ.
ನಿಮ್ಮ K R S K R S ಪಕ್ಷ ನಿಮ್ಮ ತೀಟೆ ನಿಮ್ ತೆವಲ್ಗಲ್ಲ ಇರೋದು.
ರೇ ನಂದು ನೋಡ್ರಿ, ನಿಂದು ಕೆ ಆರ್ ಎಸ್ ಪಕ್ಷ.
ಎಲ್ಲಾ ಎಲ್ಲದಕ್ಕೂ ಸಮಾಜಮುಖಿಯಾದ ಒಂದಷ್ಟು ಕೆಲ್ಸಗಳು ಮಾಡ್ತಾ ಇದೀವಿ.
ಚೆನ್ನಯ್ಯ ಒಂದ್ ನಿಮಿಷ, ರೇ ಚೆನ್ನಯ್ಯ ಒಂದ್ ನಿಮಿಷ,
ನಿನ್ ಕೆಲ್ಸಗಳು ಮಾಡ್ಸ್ಕೊಳಕ್, ನಿನ್ ಮನೆ ಕೆಲ್ಸಗಳು ಮಾಡ್ಸ್ಕೊಳಕಲ್ಲ ಕೆ ಆರ್ ಎಸ್ ಪಕ್ಷ ಇರೋದು. ಆದ್ರೂ ನಾವು ಬಂದ್ ಅಲ್ಲೇನೋ ಅಲ್ಲೇನೋ ಒಂದಷ್ಟು ಸಮಸ್ಯೆ ಆಗೈತೆ ಅನ್ನೋಡು ಬಂದು ಸಮಸ್ಯೆ ಬಗೆಹರಿಸಿದೀನಿ ನಾನು.
ರೇ ನೋಡ್ರಿ, ನಿನ್ ಕೆ ಆರ್ ಎಸ್ ಪಕ್ಷ ಕರ್ನಾಟಕ ಪಕ್ಷ ನಿಂದು, ನಂದಿರೋದು ನ್ಯಾಷನಲ್ ಪಕ್ಷ R P I B, R P I B ನಂದು.
ಹಾ, ನಿನ್ ನ್ಯಾಷನಲ್ ಮತ್ತೆ ನಿಂದು ನ್ಯಾಷನಲ್ ಪಕ್ಷ ಆದ್ಮೇಲೆ ನನ್ನ ಹತ್ರಕ್ಕೆ ಯಾಕೆ ಬಂದಿದೆ ಮತ್ತೆ?
Plus media human rights chief secretary ನನ್ ಕರ್ನಾಟಕ ಸ್ಟೇಟ್ಗೆ.
ನೀನು ಇವತ್ತು ಹೇಳ್ತಾ ಇದ್ದೀನಿ, ಹೇಳೋದಕ್ಕೆ ಡೀಟೇಲ್ಸ್ ಕಳ್ಸನೇನೆ ನಾನು
ಏ ಹಾಕ ಹೋಗ್ರಿ, ತಗ್ಸು.
ಕಳ್ಸೋಣ, ಡೀಟೇಲ್ಸ್ ಕಳ್ಸಿ ನೋಡು.
ನಿಂದು ನಿಮ್ದು ನ್ಯಾಷನಲ್ ಪಕ್ಷ ಅಲ್ವಾ? ಮತ್ ನನ್ನ ಹತ್ರಕ್ಕೆ ಯಾಕೆ ಬಂದಿರಿ ಸಹಾಯ ಕೇಳ್ಕೊಂಡ್? ಮತ್ ನೀವ್ ಯಾಕೆ ಬಂದಿದ್ರಿ?
ರೇ ತಪ್ಪಾಗೋಯ್ತು ಮಗನೇ, ಎಷ್ಟಾಯ್ತು ಹೊಡೆದ್ಬಿಡ್ಲ ಚೆನ್ನ.
ಹಾ, ನಾನೇ ಯಾಕೆ ಕೊಡೆ, ನೀನೇ ಹೊಡ್ಕೋ.
ಹಾ
ನಾನೇ ಯಾಕೆ ಕೊಡೇನಪ್ಪ, ನೀನೇ ಹೊಡ್ಕೋ.
ಈಗ ಮುಚ್ಕೊಂಡು ಇಕ್ಕಪ್ಪನಲ್ಲಿ ಏ ತಲೆ ತಿನ್ಬೇಡ.
ನೀನ್ ನೀನ್ ಇಕ್ಕ.